1 litre.
2 to 3 दा अभी आधा घंटा है। 2 to 3 है देखो।
ಅವ್ರ ಬದಲು ಯಾರಿದ್ದಾರೆ? ಅಲ್ಲ.
ಮತ್ತೆ ನೀವು ಹೇಳಿದ್ರಿ ಮೀಟಿಂಗ್ ಹೋಗೋರೆ ಅಂತ ಮೇಡಮ್, ಮೀಟಿಂಗ್ ಹೋಗಿದ್ದಾರೆ ಅಂತ ಹೇಳಿದ್ರಿ ಬೆಳಗ್ಗೆ.
ಇವರೆಲ್ಲ ಅವರು ಆರ್ಐಗೆ ಹೇಳಿದ್ ನಾನು.
ನೀವು ಯಾರಿಗೆ ಹೇಳ್ತಾ ಇದ್ದೀರಾ? ಇವ್ರು ಮೇಡಮ್ಗೆ ಹೇಳ್ತಾ ಇದ್ದೀರಾ ಏನೋ?
ಇಲ್ಲ, ತಹಸೀಲ್ದಾರ್ಗೆ.
ಟ್ರೈನಿಂಗ್ ಅಲ್ಲಿ.
ಓಕೆ.
ರೆವಿನ್ಯೂ ಇನ್ಸ್ಪೆಕ್ಟರ್ ಮೀಟಿಂಗ್ ಹೋಗಿದ್ದಾರೆ.
ಇನ್ನೂ ಬಂದಿಲ್ಲ.
ಏನು ಮೀಟಿಂಗ್?
3 ದಿವಸ ಇದೆ. ಓಕೆ.
ಅವ್ರ ಇನ್ಚಾರ್ಜ್ ಯಾರು ಈಗ ಅವ್ರ ಬದಲಿ? ಮತ್ತೆ ಯಾರಿಗಾರ ಇನ್ಚಾರ್ಜ್ ಕೊಟ್ಟು ಹೋಗ್ಬೇಕಲ್ಲ ಮೇಡಮ್.
ನಿಮ್ಮ ಹುದ್ದೆ ಏನಮ್ಮ ಇಲ್ಲಿ?
ಗ್ರಾಮ ಸಹಾಯಕರು ಸರ್, ಗ್ರಾಮ ಸಹಾಯಕರು.
ಇಲ್ಲಿ ID card ಇಲ್ಲ ನಿಮ್ಗೆ?
ಇದೆ ಇದೆ ಇದೆ. ಹಾಂ.
ಅದು ಕಾಣಿಸ್ಕೊಳ್ಳೋ ಥರ ಹಾಕೊಳ್ಳಿ.
ನಾನು ಬೆಳಗ್ಗೆ ಬಂದು ಹೋದ್ನಲ್ಲ ಮೇಡಮ್, ಹೇಳಿರ್ಬೋದು, ಅದಕ್ಕೆ ಹಾಕೊಂಡವ್ರೆ.
ಏನಿಲ್ಲ, ಹಾಕ್ತೀವಿ ದಿನ.
ಸುಮ್ಮನೆ ಇರಿ ಮೇಡಮ್.
ಇಲ್ಲ ಸರ್.
ಇವಾಗೆಲ್ಲ ಹೋಗಿದ್ದೀರಾ? ಹೊರಗಡೆ ಹೋಗಿದ್ದೀರಾ?
ನಾವೇ
ಹೋಗಿದ್ದೀರಾ?
ಯಾವಾಗ?
ಎಲ್ಲಿ? ವಿಧಾನಸೌಧದಲ್ಲಿ ಇದ್ದಾರಾ?
ಇದಾಕಿದ್ರು, ಇದು ಟ್ರೈನಿಂಗ್ ಹಾಕಿದ್ದಾರೆ.
ಇವಾಗ ಇಲ್ಲಿ ನೋಡ್ಕೊಳ್ಳೋರು ಹಾಂ.
ಅಪಾಯಿಂಟ್ಮೆಂಟ್ ಆಗಿದೆ ಒಂದು 500 ಜನಕ್ಕೆ. ಅವ್ರಿಗೆ ಟ್ರೈನಿಂಗ್ ಹಾಕಿ 3 ದಿವಸ ಹಾಕಿದ್ದಾರೆ.
ಸರಿ ಸರ್, ಇವಾಗ ಇಲ್ಲಿ ನೋಡ್ಕೊಳ್ಳೋರು ಯಾರು? ಇವಾಗ ಲೈನಲ್ಲಿ ನಿಂತಿದ್ದಾರಲ್ಲ ಜನ, ಅವ್ರು ನೋಡ್ಕೊಳ್ಳೋರು ಯಾರು ಅಲ್ಲಿ? ಯಾರು ಮಾಡ್ಕೊಳ್ಳೋರು ವರ್ಕು?
ಮೊದಲು CS ಇದ್ದಿದ್ದು.
ಸೀರಿಯಸ್ ಇಲ್ವಲ್ಲ? 2 to 3 ಅಲ್ಲ, 2 to 3, 2:30ನಾ? ಆಯ್ತು, ಟೈಮ್ ನೋಡಿ ಟೈಮ್.
ಇಲ್ಲಿ ಯಾರು?
ಇದೇ ಪ್ರಾಬ್ಲಮ್ ನನಗೆ ಗೊತ್ತು ಎಲ್ಲ.
ಇನ್ಚಾರ್ಜ್?
ಹುಡುಗರು, ಕಂಪ್ಯೂಟರ್ ಹುಡುಗರು ಇದ್ದಾರೆ.
ನಾನು ಮೊನ್ನೆ ಬಂದು ಯಾರು ಇಲ್ಲ ಅಲ್ಲಿ. ನಾನು ವಿಡಿಯೋ ತೋರಿಸ್ತೀನಿ ನಿಮ್ಗೆ, ಯಾರು ಇಲ್ಲ ಅಲ್ಲಿ. ಎಷ್ಟು ಟೈಮ್ ನೋಡಿ ಇವಾಗ, 2:30, ಇನ್ನೂ ಒಂದು ನಿಮಿಷ ಅಂದ್ರೆ ಕರೆಕ್ಟ್ ಎಕ್ಸಾಕ್ಟ್. ಓಕೆ ನೋಡು. कितना बजे गए सुनो?
ಸಾರ್ವಜನಿಕರು ಏನಾದ್ರು ತೊಂದರೆ ಗಿಂದ್ರೆ ಏನಾದ್ರು ಆಗ್ತಾ ಇದ್ರೆ ಹೇಳಿ, ಅದು ಬೇಕಾದ್ರೆ ನಾವು ಪರಿಶೀಲನೆ ಮಾಡೋಣ. ಏನಾದ್ರು ಆಗ್ತಾ ಇದೆಯಾ ನಿಮಗೆ? ತೊಂದರೆ ಆಗ್ತಾ ಇದೆಯಾ? ಕಷ್ಟ ಆಗ್ತಾ ಇದೆಯಾ? ಹೇಳಿ ಅಮ್ಮ, ಬಾಯ್ಬಿಟ್ಟು ಹೇಳಿ.
ಹೌದು ಸರ್.
ನೋಡಿ, ನಾವು ನಿಮ್ಮ
ಏನ್ ಕಂಪ್ಲೇಂಟ್?
ಅಲ್ಲಲ್ಲ, ನಾವು ನಮ್ಮ ಮನೆ ಕೆಲಸ ಮಾಡ್ಸಕ್ ಬಂದಿಲ್ಲ ನಾವು.
ಅಲ್ಲಿ ಹೋಗು, ಅಲ್ಲಿ
ಏನ್ ಮಾಡ್ಸಕ್ಕೆ?
ನಿಮ್ಗಳಿಗೋಸ್ಕರ ಬಂದಿರೋದು ನಾವು. ನೀವು ಬಾಯಿಗಳೇ ತೆಗಿಯಲ್ಲ ಅಂತೀರಾ.
ಇನ್ಕಮ್ ಮಾಡ್ಬೇಕಾಗಿರೋದು ಇಲ್ಲೇನೆ.
ಯಾಕೆ ಮಾಡಲ್ಲ?
ನಮ್ಗೆ ಗೊತ್ತಿಲ್ವಲ್ಲ.
ಅವರು ಹುದ್ದೆನೇ ಅದು, ಅವ್ರು ಕೆಲಸ
ಇವಾಗ ಆಯ್ತಾ ನಿಮ್ ಕೆಲಸ?
ಬೆಳಗ್ಗೆ ಬಂದೆ, ಇವಾಗ ಕರ್ಕೊಂಡ್ ಬಂದಿಲ್ಲ, ಇವಾಗ ಕರ್ಕೊಂಡ್ ಬಂದಿಲ್ಲ.
ಯಾಕಂದ್ರೆ ನಿಮ್ಮ ತೆರಿಗೆ ಹಣ, ನಿಮ್ಮ ಟ್ಯಾಕ್ಸ್ ಹಣನೇ ಅವ್ರ ಸಂಬಳ ಹೋಗೋದು ಅಲ್ವಾ? ಬಟ್ ನೀವು ಬಾಯಿ ಬಿಟ್ಟು ಹೇಳಬೇಕು ನಮಗೆ, ಈ ತರ ತೊಂದರೆ ಇದೆ, ಈ ತರ ಕಷ್ಟ ಇದೆ.
ಅಂಕಲ್?
ನೋಡಿ, ಇಷ್ಟೊತ್ತಿಂದ ಇಷ್ಟೊತ್ತಲ್ಲಿ ನಿಲ್ಸಿದ್ದಾರೆ ನಮಗೆ ಅಂತ ಹೇಳಿದ್ರೆ ನಾವು ಮಾತಾಡ್ತೀವಿ.
ಪಿಂಚಿನ್ ಇಲ್ಲದೆ ನಾವು ಬಂದು ಕಂಪ್ಲೇಂಟ್ ಕೊಡೋದು ನೀವು ಬರ್ಲಿ ಅವ್ರು.
2 ಗಂಟೆಗೆ ಬಂದಿದ್ದೀರಾ ಕೆಲವರು ಎಷ್ಟೊತ್ತಿಂದ ಕಾಯ್ತಾ ಇದ್ದೀರಾ?
ಫೆಬ್ರವರಿ ಹೇಳ್ಬೋದು ಬರ್ತದೆ.
11 o'clock, 11 o'clock ಇಂದ ಕೆಲಸ ಆಗಿಲ್ಲ ನಿಮಗೆ.
ಫೆಬ್ರವರಿಗೆ ಬಂದು ಕೇಳಿದೆ, ಫೆಬ್ರವರಿಗೆ ಬರ್ತದೆ, ಫೆಬ್ರವರಿ ಐತೆ, ಮಾರ್ಚ್ ಐತೆ.
ಅದು ಏನಾಗುತ್ತೆ ಅಂದ್ರೆ ನಿಮ್ಗೆ ಒಂದೇ ಸರಿ ಇದು 2-3 ತಿಂಗಳು ಒಂದೇ ಸತಿ ಅಕೌಂಟ್ ಬರುತ್ತೆ.
ಒಂದು ವರ್ಷ ಆಯ್ತು.
ಎಷ್ಟು? 12 ವರ್ಷ, ಒಂದ್ ವರ್ಷ ಬಂದಿಲ್ಲ.
24th last ಬಂದಿದ್ದೆ.
ಊಟ ಎಷ್ಟೊತ್ತಿಂದ ಎಷ್ಟೊತ್ತವರೆಗೂ ಊಟ?
ಟೈಮಿಂಗ್ ಏನ್ ಮೇಡಮ್?
ಆಮೇಲೆ ಬಂದೇ ಇಲ್ಲ, ಒಂದ್ ವರ್ಷದಿಂದ ಬಂದೇ ಇಲ್ಲ.
13?
ಅದು ಏನು ವಿಚಾರ ಕೇಳ್ಕೊಬೇಕು, ಯಾಕೆ ಹಂಗೆ?
ಮೇಡಮ್, ಇಲ್ಲಿ ವರ್ಕ್ ಯಾರು ಮಾಡ್ತಾರೆ ಮೇಡಮ್?
ಬರ್ತಾ ಇತ್ತು.
11 o'clock ಇಂದ ಇದಾರಂತಲ್ಲ ಮೇಡಮ್, ಏನ್ ಮಾಡ್ತಾ ಇದ್ದಾರೆ ಇಷ್ಟೊತ್ತಿಂದ?
ಅಲ್ಲೇ ನೀಟ್ನಲ್ಲಿ ಹಾಕಿ.
ಹೇಳಿ, ಅವ್ರು ಹೇಳ್ತಾ ಇದ್ದಾರೆ. ಲೈವ್ ಮಾಡಪ್ಪ ಅವ್ರದ್ದು.
I am coming so many times, one incident ಯಾರು ಸರಿಯಾಗಿ ಕೊಡಲ್ಲ. ಇಲ್ಲಿ ಹೋಗಿ ಅಲ್ಲಿ ಹೋಗಿ ಒಂದು ಇಲ್ಲಿ ಯಾಕೆ ನಾವು
ಯಾರು ವರ್ಕರ್ಸ್ ಇಲ್ಲಿ?
ಸೀರಿಯಸ್ ಬರ್ತಾರೆ.
ಮತ್ತೆ ಬರ್ತಾರೆ.
ನೋಡಿ, ಸಾರ್ವಜನಿಕರಿಗೆ ನೀವೇನ್ ಮಾಡ್ಬೇಕು? ಅಧಿಕಾರಿಗಳು ನೀವು ನಿಂತ್ಕೊಂಡು ಅವ್ರ ಸಾರ್ವಜನಿಕರಿಗೆ ಕೂಡಿಸ್ಬಿಟ್ಟು ನೀವು ಕೆಲಸ ಮಾಡಿ ಕಳಿಸ್ಬೇಕು ಅಲ್ವಾ? ಅವ್ರಿಗೆ ನೀವು ಲೈನಲ್ಲಿ ನಿಲ್ಸ್ಬಿಟ್ಟು ನೀವು ಎಸಿಲಿ ಕೂತ್ಕೊಂಡು ಫ್ಯಾನ್ ಕೆಳಗಡೆ ಕೂತ್ಕೊಂಡು ನೀವು ಕೆಲಸ ಮಾಡಿಸೋದು ಆಗಲ್ಲ ಮೇಡಮ್. ಯಾಕಂದ್ರೆ ಇದ್ರಲ್ಲಿ ನೋಡಿ, ಸೀನಿಯರ್ ಸಿಟಿಸನ್ ಇದ್ದಾರೆ, ವಯಸ್ಸಾಗಿರೋರು ಇದ್ದಾರೆ ಅಲ್ವಾ? ಎಲ್ಲರೂ ಪ್ರತಿಯೊಂದು ನೋಡಿ, ಇವರು ವಯಸ್ಸಾಗಿರೋರು, ಇಂಥವ್ರು ಏನ್ ಮಾಡ್ಬೇಕು?
ಪಿಂಚಿನ್ ಅಂತ ಒಂದ್ ವರ್ಷದಿಂದ ಬಂದಿಲ್ಲ ಅಂತ.
ಅದೇ ಚೆಕ್ ಮಾಡ್ಬೇಕು. ಏನಕ್ಕೆ ಅಂದ್ರೆ ಅವ್ರದ್ದು ಬಂದಿರುತ್ತೆ.
ನೋಡಿ, ಇಂಥವ್ರಿಗೆಲ್ಲ ನೀವು
ಅಕೌಂಟ್ ಯಾವ್ದಕ್ಕೆ ಲಿಂಕ್ ಆಗಿರುತ್ತೆ ಅದಕ್ಕೆ ಅಮೌಂಟ್ ಹೋಗಿರುತ್ತೆ.
ಏನ್ ನಮ್ ಜನರು ಬಾಯಿನೇ ಬಿಡಲ್ಲ.
ಯಾವ್ದಕ್ಕೆ ಹೋಗಿದೆ?
ನಿಮ್ಗೆ ಏನಾಗ್ತಾ ಇದೆ ಹೇಳಿ.
ಒಂಚೂರು ಚೆಕ್ ಮಾಡಿಸಿ.
ಅವ್ರ ಭಯ ಅವ್ರಿಗೆ.
ಬಂದ್ರೆ ಅವರು ಜಸ್ಟ್ ಹೇಳ್ತಾರೆ.
ಯಾವಾಗ ಬಂದ್ರಿ ನೀವು?
ಯಾರೋ ಒಬ್ಬ
ಹಾಫ್ ಅನ್ ಅವರ್.
ಊಟಕ್ಕೆ 2 ಗಂಟೆ ಮೇಲೆ ಹೋಗಿದ್ದಾರೆ. 2 ಗಂಟೆ ಮೇಲೆ.
ಸರಿ ಆಯ್ತು, ಚೆಕ್ ಮಾಡ್ತಾರಂತೆ. ಮಾಡ್ಬಿಟ್ಟು ಹೇಳ್ತಾರೆ.
ಅಲ್ಲಿಗೆ ಹೋಗಿರೋದಂತೆ.
ಇವರೇ ಮಾಡ್ಬೇಕು.
ಬೇರೆ ಬೇರೆ ಇದಿಲ್ವಾ?
ಎಷ್ಟು ಗಂಟೆಗೆ?
ಬೇರೆ ಯಾರು? ಇವರೇ ಮಾಡೋದು.
ಯಾರು ಹಿಡಿತು? 2 ಗಂಟೆಗೆ ಹೋದ್ರು ಊಟಕ್ಕೆ.
2 ಗಂಟೆಗೆ.
ಜನ ಜಾಸ್ತಿ ಇರೋದಕ್ಕೆ ಅರ್ಧ ಗಂಟೆ ಲೇಟಾಗಿ ಹೋಗಿದ್ದಾರೆ.
ಹೇಳಿ, ಇಲ್ಲಿ ಒಂದು ಕಾಲಿಗೆ ಹೋಗಿರೋದು.
ಒಂದು ಕಾಲ್ಗೆ ಹೋದ್ರಂತೆ, ಅವ್ರದೇ ಲಾಸ್ಟ್ ಅಂತೆ.
ಕೇಳಿ.
2 ಗಂಟೆ ಹೋಗಿಲ್ಲ ಸರಿ, ಇಲ್ಲಿ ಹೋಗಿರೋದು ಇಲ್ಲಿ.
ಜನ ಇದ್ರೆ
ಇಲ್ಲ ಇಲ್ಲ ಸರ್, ಇಲ್ಲಿ ಕೇಳಿ, ಹೋಗಿರೋ ಬಗ್ಗೆ ನಮಗ್ ಬೇಡ. ಹೋಗಿರೋದು ಇರ್ಲಿ, ಊಟಕ್ಕೆ ಹೋಗಿದ್ರೆ ಒಂದು 10-15 ನಿಮಿಷ ಹೆಚ್ಚು ಕಡಿಮೆ ಆಗತ್ತೆ, ಹಂಗೆ ಹಿಂಗೆ ಆಗತ್ತೆ. ನೋಡಿ, ಅವ್ರು 11 ಗಂಟೆಗೆ ಬಂದಿದ್ದಾರಂತೆ. ಯಾರೋ ಯಾರೋ ಮೇಡಮ್ ಇವಾಗ ಹೇಳಿದ್ರಲ್ಲ, ಅವರು 11 ಗಂಟೆಗೆ ಬಂದಿದ್ದಾರಂತೆ. ನೋಡಿ, ಅವರು 11 ಗಂಟೆಯಿಂದ ಇದುವರೆಗೂ ಬೇಕಾ ಕೆಲಸ ಮಾಡ್ಕೊಡಕ್ಕೆ ಅವ್ರಿಗೆ?
ಯಾರು ಮಗನ್ ಕರ್ಕೊಂಬರಕ್ ಹೋಗಿದ್ರು ಅಂತ ಹೇಳ್ತಾರಲ್ಲ, ಮನೆಗೆ ಹೋಗ್ಬಿಟ್ಟು ಮಗನ್ ಕರ್ಕೊಂಡ್ ಬಂದ್ರು.
ಇಲ್ಲೊಬ್ರು ನೋಡಿ, 12 ಗಂಟೆಗೆ ಬಂದಿದ್ದಾರಂತೆ. 12 ಗಂಟೆಯಿಂದ ನಿಂತಿದ್ದಾರಂತೆ. ಏನ್ ಮಾಡ್ತಾವ್ರೆ?
ಹಲೋ ಸರ್, ಒಂದ್ ನಿಮಿಷ.
ಸಿಸ್ಟಮ್ ಅಲ್ಲೇ ಕೊಟ್ಟರೆ
ಏನ್ ಸರ್ವರ್ ಇಲ್ವಾ?
ಸರ್.
ಇಲ್ಲ, ಒಂದ್ ಸಿಸ್ಟಮ್ ಅಲ್ಲಿ ಮಿನಿಮಮ್ ಅದೆಲ್ಲ ಸೇವ್ ಆಗಬೇಕು, ಡಾಕ್ಯುಮೆಂಟ್ ಅಲ್ಲಿ.
ನೋಡಿ, ಒಂದು ಮಾತು ಹೇಳ್ತೀನಿ, ವಿನಂತಿ ನಿಮ್ಮಿಂದ ಒಂದು ಮಾತು ಹೇಳ್ತೀನಿ. ಸಾರ್ವಜನಿಕರು ಬರೋರು, ಅದ್ರಲ್ಲಿ ವಯಸ್ಸಾಗಿರೋರು ಇರ್ತಾರೆ.
ನಮ್ಗೆಲ್ಲರೂ
ನೋಡಿ, ಏನೋ ವಯಸ್ಸಿಲ್ದಿರೋರು ಏನೋ ನಿಂತ್ಕೋತಾರೆ.
ಮಾಡ್ತೀವಿ, ವಯಸ್ಸಾಗಿ ನೋಡ್ಬಿಟ್ರೆ.
ಪಾಪ ನೋಡಿ, ಇಂಥವ್ರಿಗೆಲ್ಲ ಏನಾದ್ರು ಒಂದು ಚೇರ್ ವ್ಯವಸ್ಥೆ ಮಾಡಿ, ಕೂತ್ಕೊಳ್ಳೋಕೆ ಚೇರ್ ವ್ಯವಸ್ಥೆ ಮಾಡಿ, ನಿಂತ್ಕೊಳಕ್ ಆಗಲ್ಲ.
ಚೇರ್ಗಳು ಇತ್ತಲ್ಲ, ತೆಗೆದ್ಬಿಟ್ರ?
ಲೈನಲ್ಲಿ.
ಮೇಲ್ಪಟ್ಟವ್ರು.
ಇಲ್ಲಿ 100 ಜನ ಬರ್ತಾರೆ, 5 ಚೇರ್ ಸಾಕಾ ಸರ್?
ಹೇಳಿ, ನೀವೇ ಹೇಳಿ. ಸಾರ್ವಜನಿಕರು ಬರೋದಲ್ವಾ? ನೀವು ನೋಡಿ, ಫ್ಯಾನ್ ಕೆಳಗಡೆ ಕೂತಿರ್ತೀರಾ, AC ಕೆಳಗಡೆ ಕೂತಿರ್ತೀರಾ, ಕೂತ್ಕೊಳ್ಳಿ. ಬಟ್ ಬರೋರ್ಗು ಸ್ವಲ್ಪ ನೀವು ವಂದಿಸಿ ಅಲ್ವಾ?
ಎಲ್ಲಾರು ಬಡವರು ಬಂದ್ರೆ ಫಸ್ಟ್ ಅವ್ರೆಲ್ಲ
ಅದನ್ನೇ
ಚೇರ್ ಇತ್ತಲ್ಲ, ಅದನ್ನು ತೆಗೆದ್ಬಿಟ್ಟಿದ್ದೀರಲ್ಲ.
ನೋಡಿ, ಇವ್ ನಿಮಗೆ ಸಂಬಳ ಬರೋದು ಸರ್ಕಾರದಿಂದ.
ಬಂದ್ರೆ ಮುಂದೆ
ಇಲ್ಲಿ ನೋಡಿ ಸರ್, ಇವ್ರು ಟ್ಯಾಕ್ಸ್ ಅನ್ನೋದ್ರಿಂದಾನೆ.
ಸ್ವಲ್ಪ ಲೈನ್ ಇಟ್ಕೊಂಡು ಹೋಗ್ತಾರೆ ಅಷ್ಟೇ ಅವ್ರು.
ನಿಮಗೆ ಸಂಬಳ ಬರೋದು ಎಲ್ಲಿಂದ? ಇವ್ರು ಟ್ಯಾಕ್ಸ್ ಹಣ, ಇವ್ರು ತೆರಿಗೆ ಹಣದಿಂದ ತಾನೆ ನಿಮಗೆ ಸಂಬಳ ಬರೋದು. ಮತ್ತೆ ಇವ್ರು ಕೇಳಬೇಕು ನೀವು, ಏನ್ ಸಮಸ್ಯೆ ಇದೆ ಹೇಳಿ.
ಐದು ಜನ ಹಾಕ್ರಿ ಕೆಲಸ.
ಮಾಡಿ ಕಳ್ಸಿ ದಯವಿಟ್ಟು.
ಒಬ್ಬರೇ ಮಾಡ್ತಾರೆ ಪಾಪ, ಅವ್ರೊಬ್ಬರೇ ಮಾಡ್ತಾರೆ ಇವಾಗ.
ಇನ್ನೊಂದು ಹಾಕ ಕೇಳಿ, ಇನ್ನೊಂದು ಹಾಕ ಕೇಳಿ.
ಒಬ್ರೇ ಇರೋದಾ?
ಸರ್ಕಾರದಿಂದ ಏನು ಏನಾಗಲ್ಲ.
ನಾನು ಬಂದಿದ್ದೀನಿ ಎಷ್ಟು.
ನಾನ್ ಬಂದಿದ್ದೆ ಬೆಳಗ್ಗೆ 10:30ವರೆಗೂ, 10:30ವರೆಗೂ ಯಾರಿಲ್ಲ, ನೀವು ಇಲ್ಲ, ಸಿರಿಯಾಸ್ ಇಲ್ಲ, ಯಾರು ಇಲ್ಲ. ಏನಮ್ಮ, ಎಷ್ಟು ಗಂಟೆಗೆ ಬಂದಿದ್ದೆ ನಾನು?
ನೋಡಿ, ಸಾರ್ವಜನಿಕರಿಗೆ ಒಂದು ವಿನಂತಿ
ಇಷ್ಟು ಜನಕ್ಕೆ ಒಂದೇ ಒಂದು ಇದಾ? ಅದೇ ಕೇಳ್ತಾರೆ.
11 ಗಂಟೆದು ವಿಡಿಯೋ ಇದೆ. ನನಗೆ ಹಂಗೆ ಹೇಳ್ಬೇಡಿ. 11 ಗಂಟೆದು ವಿಡಿಯೋ ಇದೆ. ಮತ್ತೆ ಇನ್ನೊಂದು ಕಂಪ್ಲೇಂಟ್ ಬಂದ ತಕ್ಷಣ ಅಲ್ಲಿ ಹೋಗಿದ್ದು, ಬರಕ್ ಲೇಟ್ ಆಯ್ತು. ಇಲ್ಲಾಂದ್ರೆ ಬೆಳಗ್ಗೆ ಇದೇನೆ ಆಗ್ತಿತ್ತು. 10:30ಗೆ ಬಂದೆ, ಯಾರು ಇಲ್ಲ, ನೀವು ಇಲ್ಲ, ಸಿರಿಯಾಸು ಇಲ್ಲ, ಯಾರು ಇಲ್ಲ ಇಲ್ಲಿ. ಹಾ?
ನೋಡಿ ಸರ್, ಒಂದು ಮಾತು ಹೇಳ್ತೀನಿ.
ಬೋರ್ಡ್ ಹಾಕೊಂಡ್ರೆ ಸರಿ ಇಲ್ಲ ಅಂತ ವಸ್ತು ಇರ್ಬೇಕಲ್ಲಿ.
ನಾವು ಏನೇ ಇರ್ಬೋದು, ಇಲ್ಲಿ ನೋಡಿ, ನಾವು ಏನೇ ಇರ್ಬೋದು, ಅದು ನಮ್ಮಂತಕ್ಕೆ. ಬಟ್ ನಾವು ಕನ್ನಡ ಮಾತಾಡಬೇಕು, ಎಲ್ಲೋದ್ರು ಕನ್ನಡ ಮಾತಾಡಬೇಕು, ಅತ್ಯಾವಾಗಿ ಮಾತಾಡಬೇಕು, ಅದು ಗೊತ್ತಾ? ಕನ್ನಡ ಮಾತಾಡ್ಬೇಕು ಸರ್. ಇವಾಗ ಏನ್ ಮಾಡಿದಾರೆ ಗೊತ್ತಾ? 6 ತಿಂಗಳು, 6 ತಿಂಗಳು ಕನ್ನಡ ಕಲಿಬೇಕು ಅವನು. ಕನ್ನಡ ಕಲಿತು ಅಂದ್ರೆ ಅವ್ನು ಎಲ್ಲಿಂದ ಬಂದ್ರೆ ಅಲ್ಲಿಂದ ಹಾಕಿಟ್ಟು, ಅದು ಗೊತ್ತಾ? ನಾವು ಯಾಕಂದ್ರೆ ಇಲ್ಲಿ ಹುಟ್ಟಿರೋರು, ಈ ಮಟ್ಟ ಹುಟ್ಟಿರೋರು, ನಾವು ಕನ್ನಡ ಮಾತಾಡ್ಬೇಕಲ್ವಾ? ಬಟ್ ಅದೇ ಹೇಳ್ತಾರೆ ಮೇಡಮ್, ಇಲ್ಲ ಏನೋ ಗೊತ್ತಿದೆ ಗೊತ್ತಿಲ್ಲ ಪಾಪ ಹೇಳ್ತಾರೆ ಬಿಡಿ.
ಗೌರ್ಮೆಂಟ್ ಅಲ್ವಾ ಸರ್? ನಿಮ್ಗೆ ಐಡಿ ಕಾರ್ಡ್
ಐಡಿ ಹಾಕಿ ಸರ್, ಐಡಿ ಹಾಕ್ಕೋಬೇಕು ಸರ್ ನೀವು.
ಯಾಕಂದ್ರೆ
ಯಾಕಂದ್ರೆ ನಿಮ್ಗೆ ಏನಂತ ಗೊತ್ತಾಗಬೇಕು ನಮಗೆ ಹೇಳಿ.
ಅಶೋಕ್.
ಈಗ ಆ ಸೀಟಲ್ಲಿ ನಾನು ಹೋಗಿ ಕೂತ್ಕೋಬೋದು.
ಆ ಜಾಗದಲ್ಲಿ ನಾವು ಕೂತ್ಕೋಬೋದಲ್ವಾ? ಮತ್ತೆ ನಾವು ಏನ್ ಮಾಡ್ಬೇಕು?
ಇಲ್ಲಿ ಅದು ಬೇಡ ನಮಗೆ. ನಾನು ನಿನ್ನ ಐಡಿ ಕೇಳಿಲ್ಲ, ಐಡಿ ಕಾರ್ಡ್ ಕೇಳಿಲ್ಲ ನಾನು. ಹಾಕೊಳ್ಳಿ.
ಐಡಿ ಕಾರ್ಡ್ ಹಾಕೊಳ್ಳಿ ಸರ್, ಐಡಿ ಕಾರ್ಡ್ ದಯವಿಟ್ಟು ಹಾಕೊಳ್ಳಿ. ಓಕೆ ಓಕೆ, ಬನ್ನಿ.
ಗೌರ್ಮೆಂಟ್ ಅಪಾಯಿಂಟ್ ತಾನೆ ನಿಮ್ದು, ಹಾಕೊಳ್ಳಿ.